ಬೆಂಗಳೂರು ನಗರದ ಸ್ಥಾಪಕ ಆ ಕೆಂಪೇಗೌಡ. ಬಟ್ ಈ ಕೆಂಪೇಗೌಡ ಹಾಗಲ್ಲ. ಹತ್ತು ಹತ್ತು ಹಳ್ಳಿಗಳ ಹಮ್ಮೀರನೆಂದು ಕರೆಯುತ್ತಿರುವ ಈ ಕೆಂಪೇಗೌಡ ಆಡಿಸಿದ್ದೇ ಆಟ, ಕುಣಿಸಿದ್ದೇ ಕುಣಿತ. ಈ ಶೂರ ಸರ್ದಾರನ ಜೊತೆ ಸವಾಲು ಹಾಕಿ ಸಂತೋಷದಿಂದ ಸಂಚರಿಸಲು ಸಾಧ್ಯವಿಲ್ಲ ಈ ಸಮಾಜದಲ್ಲಿ. ರಾಮ್ಯ, ಲೇ ರಾಮ್ಯ, ಈ ಹಿಂದೆ ಅನ್ನದಾತ ಸಾವಯವ ಕೃಷಿಕರ ಸಂಘದಲ್ಲಿ ನನ್ನನ್ನು ಸೋಲಿಸಿ ಕೃಷಿ ಪಂಡಿತ, ಕೃಷಿ ಪಂಡಿತ ಎಂದು ಪ್ರಶಸ್ತಿ ಪಡೆದುಕೊಂಡೆ ಅಲ್ಲ, ಈಗ ಏನಾಯಿತು ಆ ನಿನ್ನ ಪ್ರಶಸ್ತಿ? ಕಟಾವಿಗೆ ಬಂದ ನಿನ್ನ ಕಬ್ಬಿಣ ಪಡಕ್ಕೆ ರೊಚ್ಚಿಗೆ ದೋಕ್ಕೆ ತೋರಿಸಿ ಬಂದಿರುವೆ. ಹೇಗಿದೆ ಈ ಕುಬೇರ ಕೆಂಪೇಗೌಡನ ಕೈ ಚಳಕ? ರಾಮನ ಸತಿ ಕಾವೇರಿ, ಕಾವೇರಿ ಒಂದು ಕರ್ಪೂರದ ಗೊಂಬೆ ಇದ್ದ ಹಾಗೆ. ಆ ಗೊಂಬೆಯನ್ನು ರಂಬೆಯನ್ನಾಗಿ ಮಾಡಿ ನನ್ನ ಕಾಮದ ಜ್ವಾಲೆಯಲ್ಲಿ ಕರಗಿಸಿ ನನ್ನ ಕಾಮದ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಪೊಲೀಸ್ ಪಾಟೀಲ್ ಕೆಂಪೇಗೌಡನೇ ಅಲ್ಲ. ನಾನು ಕೆಣಕಿದರೆ ಕೆಂಪ, ಗುಡುಗಿದರೆ ಗೌಡ, ಗರ್ಜಿಸಿದರೆ ಕೆಂಪೇಗೌಡ.